ಅದೇ ನೀರು ಇರಲಿಲ್ಲ ಅಂದ್ರೆ ಏನೂ ಇರುದಿಲ್ಲ. ಆ ಕಡೆ ರೋಡ್ ಐತೇನು? ಆ ಸೈಡ್ ರೋಡ್ ಐತಲ್ಲ. ಲಕ್ಷ ಹೋಗ್ಬಾರ್ದು ಯಾವುದರ ಊರಿಗೆ, ಅದು ಇದು ಈ ಕೆಲಸ ಆ ಕೆಲಸ ಕೆಲಸ ಮನಸ್ಸಿನಾಗ ಏನಿಲ್ಲ. ಇದು ಒಂದೇ ನೋಡ್ತಿರ್ಬೇಕು, ಇನ್ನೊಂದೇ ಅದರ ಮೇಲೆ ಲಕ್ಷ್ಯ ಇರ್ಬೇಕು. 10 ನಿಮಿಷ ನಿಂತು ಬಿಟ್ಟೆ ಅಂದ್ರೆ ನಿನ್ನ ಮ್ಯಾಗ ಏನಾರ ದೋಷ ಇತ್ತಪ್ಪ ಅಂದ್ರೆ ಹೊರಗೆ ಬರ್ತದೆ, ನಾ ಬಗೆಹರಿಸ್ತೇನೆ. ನೋಡು, ನಿನ್ನ ಆತ್ಮ ಜೊತೆಗೆ ನಾನು ಮಾತಾಡಬೇಕು, ಅದಕ್ಕೆ ನೀನು ಮಲ್ಕೋಬೇಕೀಗ. ಈಗ ನಿನಗೆ ಗಾಢವಾದ ನಿದ್ರೆ, ಜೋರಾದ ನಿದ್ದೆ ಬರ್ತದೆ. ಈಗ ನಿದ್ರೆ ಬಂದ ಮೇಲೆ ಕಣ್ಣು ಮುಚ್ಚಿಕೊಂಡು ಧ್ಯಾನಕ್ಕೆ ಹೋಗ್ಬಿಡು. ನಿನ್ನ ಮೇಲೆ ಸಂಮೋಹನ ಪ್ರಯೋಗ ಆಗ್ತಾ ಇದೆ, ನಿನ್ನ ಆತ್ಮ ಜೊತೆಗೆ ನಾನು ಮಾತಾಡಬೇಕು, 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 ಮಾತಾಡಬೇಕು. ನೀನು ಸಂಪೂರ್ಣ ಗಾಢವಾದ ನಿದ್ರೆಗೆ ಹೋಗು, ನೀನು ಏಕ್ದಮ್ ನಿದ್ರೆಗೆ ಹೋಗು. ನಿದ್ರೆ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಮಂಜುನಾಳ ಆತ್ಮ ಈಗ ನನ್ನ ಜೊತೆಗೆ ಮಾತಾಡಬೇಕು. ಶರೀರಕ್ಕೆ ಏನಾದರೂ ತೊಂದರೆ ಇದ್ರೆ ಅದನ್ನು ಹೇಳ್ಕೋಬೇಕು. ನಿನ್ನ ಶರೀರಕ್ಕೆ ಇರುವ, ಈ ಮನೆಗೆ ಇರುವ ಎಲ್ಲ ಕಂಟಕಗಳನ್ನು ದೂರ ಮಾಡೋ ಸಲುವಾಗಿ ನಾನು ನಿನ್ನ ಜೊತೆಗೆ ಮಾತಾಡಬೇಕಾಗಿದೆ. ನನಗೆ ನಿನಗೀಗ 5ನೇ ವಯಸ್ಸಿಗೆ ಕರ್ಕೊಂಡು ಹೋಗ್ತೀನಿ. ನಿನ್ನ ವಯಸ್ಸಿನ 5ನೇ ವರ್ಷಕ್ಕೆ ನಿನ್ನ ಕರ್ಕೊಂಡು ಹೋಗ್ತೀನಿ. ಹಿಂದಿನ ಜನ್ಮಕ್ಕೆ ಇದು ನಿನ್ನ ಇದಕ್ಕೆ 1 2 3, ನಿನಗೆ 5 ವರ್ಷ ಈಗ. ನೋಡಿ ಏನು ಕಾಣ್ತಾ ಇದೆ ನೋಡು.
ಮನಿ. ಮನಿ.
ಮನ್ಯಾಗದ್ದಿ. ಮನ್ಯಾಗ ಯಾರ್ಯಾರು ಅದಾರ?
ನಮ್ಮ ಆಯವ. ನಮ್ಮ ಆಯವ.
ನಿಮ್ಮ ಆಯಿ. ಮತ್ತೆ ಶಾಲಿಗೆ ಹೋಗ್ತೇನೆ ಅಲ್ಲಿ?
ಅಂಗನವಾಡಿ.
ಅಂಗನವಾಡಿ ಹೋಗ್ತಿ. ಯಾವ ಊರು ಅಂಗನವಾಡಿ ಅದು? ನಿನ್ನ ಸಂಪೂರ್ಣವಾಗಿ ನಿನ್ನ ತಾಯಿಯ ಗರ್ಭದಲ್ಲಿ ಕರ್ಕೊಂಡು ಹೋಗ್ತೀನಿ.
ನೀರಿನ ಗತಿ ಕಾಣಿಸ್ತಾ.
ನೀರ್ಗತಿ ಹೋದ ನೀರ್ನ್ಯಾಗ ಈಶಾಡ್ಲಿಕ್ಕತ್ತೀನಿ ಈಗ, ಹೌದಾ? ಕೈಕಾಲೆಲ್ಲ ಆಡ್ಲಿಕ್ಕತ್ತೀನಿ.
ನಿಮ್ಮ ಅವ್ವಿಗೆ ಎಷ್ಟು ತಿಂಗಳು ಅನ್ನೋದು ನಿನಗೆ ಗೊತ್ತಾಗೋಲ್ತು.
ಹ್ಞೂ.
ಹ್ಞೂ ಹ್ಞೂ ನೀನು ಹಿಂದಿನ ಜನ್ಮಕ್ಕೆ ಕರ್ಕೊಂಡೋಗಿ ಹಿಂದಿನ ಜನ್ಮದಲ್ಲಿ ಸಾವಿಗಿಂತಲೂ ಮೊದಲು 10 ನಿಮಿಷ ನಿನ್ನ ಕರ್ಕೊಂಡೋಗಿ ನಿಲ್ಲಿಸ್ತೀನಿ.
ಹ್ಞೂ.
ಇನ್ನು 10 ನಿಮಿಷನಾಗ ನಿನ್ನ ಸಾವಾಗ್ತಾ ಇದೆ. ಹೋಗು, 1 2 3. ನೀನು ಗಂಡಾಗ್ಯೋ ಹೆಣ್ಣಾಗ್ಯೋ ಅಲ್ಲಿ?
ಹೆಣ್ಮಗಳು.
ಹೆಣ್ಣಾಗಿ. ಎಷ್ಟು ವಯಸ್ಸದ ಅಲ್ಲಿ ಹಿಂದಿನ ಜನ್ಮ?
ಒಂದು 20 ಇರ್ಬೋದು.
20 ವರ್ಷ ಇತ್ತು.
ಹ್ಞೂ.
ಮತ್ತು ಹಾಗಾದ್ರೆ ನೀನು ಸತ್ಯ ಹೆಂಗ? ಏನಿತ್ತು ಹಿಂದಿನ ಜನ್ಮ ಹೆಸರು ನಿಂದು?
ರೇಖಾ.
ಹಾಂ, ರೇಖಾ.
ರೇಖಾ.
ರೇಖಾ, ನಿನಗೆ 20 ವರ್ಷ ನೀನು ತೀರ್ಕೊಂಡಿ, ಹೌದಾ?
ಹ್ಞೂ. ಹ್ಞೂ.
ಹೆಂಗೆ ಹೋತದು?
ಹ್ಞೂ.
ಏನಾಗಿ ಸತ್ತಿ ನೀನು?
ಕೆರೆಯಾಗ ಬಿದ್ದೆ.
ಕೆರೆ ಒಳಗೆ ಬಿದ್ದು ಸತ್ತಿ.
ಹ್ಞೂ.
ನೀನು ಹಿಂದಿನ ಜನ್ಮದ ನೀ 20 ವರ್ಷ ಆದರೂ ಮದುವೆ ಆಗಿಲ್ಲ, ಹೌದಾ?
ಹ್ಞೂ.
ಆದರೆ ಯಾಕಾಗಲಿಲ್ಲ ಅನ್ನೋ ಕಾರಣ ಹೇಳ ನನಗೆ.
ಓದ್ತಿದ್ದೇನೆ.
ಓದ್ತಿದ್ದಿ?
ಹ್ಞೂ.
ಕಾಲೇಜ್ಗೆ ಹೋಗ್ತಿದ್ದು ಏನು ಹೈಸ್ಕೂಲ್ಗೆ ಹೋಗ್ತಿದ್ದು?
ಕಾಲೇಜ್ಗೆ ಹೋಗಿ
ಕಾಲೇಜು. ಯಾವ ಇದ್ರಾಗಿದ್ದಿ ನೀನು ಕಾಲೇಜ್ನೊಳಗೆ?
ಡಿಗ್ರಿ ಕಂಪ್ಲೀಟ್ ಮಾಡಕ್ಕೆ ಬಂದಿದ್ದೆ.
ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದಿ, ಹೌದಾ?
ಹ್ಞೂ. ಹ್ಞೂ.
ಯಾವ ಡಿಗ್ರಿ? ಯಾವುದು? ಆರ್ಟ್ಸು, ಸೈನ್ಸು, ಕಾಮರ್ಸು, ಯಾವುದು ಓದಕತ್ತಿದ್ದಿ?
ಆರ್ಟ್ಸ್.
ಆರ್ಟ್ಸ್. ಬಟ್ ಡಿಗ್ರಿ ಆದರೆ ನಿನಗೆ ಮದುವೆ ಮಾಡಬೇಕು ಅಂತ ಹೇಳಿ ನಿಮ್ಮ ಮನೆಯವರು ನಿರ್ಧಾರ ಮಾಡಲಿಲ್ಲೇನು?
ಹ್ಞೂ.
ಮಾಡಿಲ್ಲ. ಯಾಕೆ ಮಾಡಲಿಲ್ಲ? ಇನ್ನೂ ಓದಬೇಕಂತಿತ್ತು ಅಥವಾ ಏನಿತ್ತು?
ಓದಬೇಕಿತ್ತು.
ಇನ್ನೂ ಓದಬೇಕು.
ಹ್ಞೂ.
ಮುಂದೆ ಏನು ಮಾಡ್ಬೇಕಂತ ಮಾಡಿದ್ದಿ?
ಒಳ್ಳೆ ಆಫೀಸರ್ ಆಗ್ಬೇಕು.
ಒಳ್ಳೆಯ ಆಫೀಸರ್ ಆಗಬೇಕಾಗಿತ್ತು.
ಹ್ಞೂ.
ಅಲ್ಲ, MA ಗಿಮ್ಮೆ ಮಾಡ್ಬೇಕಂತಿತ್ತು, ಹೆಂಗೆ?
ಇಲ್ಲ, ಡಿಗ್ರಿ ಕಂಪ್ಲೀಟ್ ಮಾಡಿ ಆಫೀಸರ್ ಮಾಡಿ.
ಆಫೀಸರ್ ಆಗ್ಬೇಕಾಗಿತ್ತು.
ಹ್ಞೂ.
ಹ್ಞೂ ಹ್ಞೂ ಆ ಆಶೆ ಏನಪ್ಪ ಅಂದ್ರೆ ಅಲ್ಲಿ ತೀರ್ಲಿಲ್ಲ, ನಿನ್ನ ಮದುವೆನೂ ಆಗಲಿಲ್ಲ.
ಹ್ಞೂ. ಹ್ಞೂ.
ನಿಮ್ಮ ತಂದೆ ಏನು ಮಾಡ್ತಿದ್ರು?
ಕಾರ್ ಡ್ರೈವರ್ ಆಗಿದ್ರು.
ಕಾರ್ ಡ್ರೈವರ್ ಆಗಿದ್ದರು, ಪ್ರೈವೇಟ್ ಕಾರ್ ಡ್ರೈವರ್ ಆಗಿದ್ರು.
ಹ್ಞೂ.
ನಿಮ್ಮ ಸ್ವಂತದ್ದೇನು ಗಾಡಿ ಇರಲಿಲ್ಲ?
ಇಲ್ಲ.
ಇಲ್ಲ. ಸರ್ಕಾರಿ ಡ್ರೈವರ್ ಆಗಿದ್ರು ಏನೋ ಖಾಸಗಿ?
ಕಾಶಿ.
ಖಾಸಗಿ ಡ್ರೈವರ್ ಆಗಿದ್ರು. ನಿನ್ನ ಮದುವೆ ಡಿಗ್ರಿ ಆಗಿ ಆಫೀಸರ್ ಆಗಿ ಒಮ್ಮೆ ಡಿಗ್ರಿ ಆಯಿತು, ನೌಕರಿ ಸಲ ಪ್ರಯತ್ನ ಮಾಡಿದ್ದೇನೆ ಅಲ್ಲಿ?
ಮಾಡಿದೆ ರಗಡ್ಸತ್ತೆ.
ಮಾಡಿದೆ, ಆಗಲಿಲ್ಲ.
ಹ್ಞೂ.
ಹೋಗ್ಲಿ. ಕೊನೆಗೆ ನೀನು ನನ್ನ ಸಾವು ಹೆಂಗಾತಲ್ಲಿ?
ಕೆರೆಗೆ ಒಗಿಲಾಕ ಹೋಗಿದ್ದೆ.
ಕೆರೆ ಹೋಗಿಲ್ಲಕ್ಕೆ ಹೋಗಿದ್ದೆ.
ಹ್ಞೂ.
ನೀನು ಈಸ್ ಬರ್ತಿದ್ದಿಲ್ಲೇನು?
ಇಲ್ಲ.
ಬರ್ತಿದ್ದಿಲ್ಲ. ಮುಂದೆ ನಿನ್ನ ಹೂಳಿದ್ರು ಸುಟ್ರು
ಸುಟ್ರು.
ಸುಟ್ರು. ಆಶೆಯನ್ನೆಲ್ಲ ಇಟ್ಕೊಂಡು ಈ ಜನ್ಮಕ್ಕೆ ನೀನು ಬಂದ್ಯಾ ಏನು ಮತ್ತೆ ಎಲ್ಲರ ನಡುವ ಬೇರೆ ಭೂತಾಗಿ ಅಡ್ಡಾಡ್ದೆ ನೀನು?
ಅಡ್ಡಾಡಿ.
ಭೂತಾಗಿ ಅಡ್ಡಾಡ್ದಿ.
ಹ್ಞೂ.
ಎಷ್ಟು ವರ್ಷ ಅಡ್ಡಾಡ್ದಿ?
ಒಂದು 5ರಿಂದ 6 ವರ್ಷ.
ಅಡ್ಡಾಡ್ದೆ. ಯಾರ್ಯಾರ ಮೈಯೊಳಗೆ ಹೋಗಿದ್ದೇನ ಅವಾಗ? ಹೋಗಿದ್ದಿ? ಎಷ್ಟು ಜನರ ಮೈ ಒಳಗೆ ಹೋಗಿದ್ದಿ?
ಒಂದಿಬ್ಬರ ಮೇಲೆ ಹೋಗಿ.
ಹೋಗಿದ್ದಿ. ಅಲ್ಲಿ ಏನು ಆಸೆ ತೀರ್ಸ್ಕೊಂಡು?
ಏನೂ ಆಗಿಲ್ಲ.
ಏನಿಲ್ಲ. ನಿನ್ನ ಆಸೆ ಮೂಲ ಇದ್ದಿದ್ದ ಆಸೆ ಏನಿತ್ತು?
ಚಂದಕ ಸಾಲಿ ಕಲ್ತು ನಮ್ಮ ಅಪ್ಪ ಅಮ್ಮನ ಚಂದಕ ನೋಡ್ಕೊ.
ನೋಡ್ಕೋಬೇಕು. ಮತ್ತೆ ಡಿಗ್ರಿ ಮುಗಿಸಿದ್ಯಲ್ಲ,
ಹ್ಞೂ.
ಮತ್ತು ನೌಕರಿ ಆಗಲಿಲ್ಲ. ನೀನು ಅಕಸ್ಮಾತ್ ಏನಪ್ಪ ಅಂದ್ರೆ ಕೆರೆ ಒಳಗೆ ಬಿದ್ದು ಸತ್ತಿ.
ಹ್ಞೂ. ಹ್ಞೂ.
ಜೀವ ಅಲ್ಲೇ ಹೋತೋ ಅಥವಾ ಮ್ಯಾಲೆ ಎತ್ತ ತಂದ ಮೇಲೆ ಹೋತೋ?
ಅಲ್ಲೇ ಹೋಗಿ.
ಅಲ್ಲೇ ಹೋಗಿತ್ತು. ಈ ಆಸೆ ಇಟ್ಕೊಂಡು ಈಗ ಮುಂದಿನ ಜನ್ಮಕ್ಕೆ ಬಂದಿ ಈಗ.
ಹ್ಞೂ. ಹ್ಞೂ.
ಈಗ ಈ ಜನ್ಮಕ್ಕೆ ನೀನು ಬಂದಿದ್ದಿ.
ಹ್ಞೂ.
ಈಗ ಸಾಲಿ ಕಲಿಯುವ ಹೊತ್ತಿನೊಳಗುನು ಈ ಜನ್ಮದಲ್ಲಿ ನಿನಗೆ ಅದೇ ವಿಚಾರಗಳು ಇದ್ದವು.
ಹ್ಞೂ.
ಹೌದಾ? ನಾನು ಕಲಿಬೇಕು, ದೊಡ್ಡ ಅಧಿಕಾರಿ ಆಗಬೇಕು.
ಹ್ಞೂ.
ಆದ್ರೆ ಈ ಜನ್ಮದಲ್ಲಿ ಆಯ್ತೇನದು?
ಇಲ್ಲ.
ಆಗಲಿಲ್ಲ, ಅದು ಹಾಗೆ ಉಳಿದದು. ಈ ಏನು ಹಿಂದಿನ ಜನ್ಮದಾಗ ಏನು ನೀನೇನು ಒಂದು ಆಶಯಗಳನ್ನ ಇಟ್ಕೊಂಡು ಆ ಆಶಯಗಳನ್ನ ಇವತ್ತಿನ ಜನ್ಮದಾಗ ನೀನು ಅದನ್ನು ಅನುಭವಿಸ್ಬೇಕಂತೇಳಿ ಆಸೆ ಅದ ನಿನಗೆ.
ಹ್ಞೂ.
ಆದ್ರೆ ಈಗ ಕಾಲ ಮೀರಿದೆ. 4 ಮಕ್ಕಳ ತಾಯಿ ನೀ ಈಗ, ಹೌದಾ? 4 ಮಕ್ಕಳು. ಈಗ ನಿನಗ ಅದು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಿನಗೆ ತಕ್ಕಂತೆ ಈ ಜನ್ಮದಲ್ಲಿನೂ ಶಿಕ್ಷಣ ಸಿಗ್ಲಿಲ್ಲ. ಅದು ಆಸೆ ಕೊರಗು ನಿನ್ನಲ್ಲಿ ಇವತ್ತಾದ್ರು ಅದೇ. ಇನ್ನೊಂದು ದೊಡ್ಡ ಆಸೆ ಅಂದ್ರೆ ನಿನ್ನ ಆಸೆಗೆ ತಕ್ಕಂತೆ ನಿನಗೆ ಗಂಡ ಸಿಗಲಿಲ್ಲ, ಹೌದಾ?
ಹ್ಞೂ.
ಅದಕ್ಕೆ ನಿನಗೇನಾಗ್ಬಿಟ್ಟದ ಈಗ? ಆ ದುಃಖ ಹಿಂದಿನ ಜನ್ಮದ್ದು ಎಲ್ಲ ಕೂಡಿ ಕೂಡಿ ಈ ಜನ್ಮಕ್ಕೆ ಬಂದ್ಬಿಟ್ಟದ, ಹೌದಾ?
ಹ್ಞೂ.
ಅದಕ್ಕಾಗಿ ನೀ ಸ್ವಲ್ಪ ಚಿಡ್ ಚಿಡು ಮಾಡ್ತಿ, ಸಿಟ್ಟು ಮಾಡ್ಕೊಂತಿ. ಅದಕ್ಕೆ ನಿನ್ಗೆ ಅಧಿಕಾರ ಬೇಕು ಅನ್ನೋ ವರ್ತನೆ ಮಾಡ್ತಿ, ಹೌದಾ?
ಹ್ಞೂ.
ಎಲ್ಲ ನಾನೇ ಅಂತಂತಿ ಈಗ.
ಹ್ಞೂ. ಹ್ಞೂ.
ಅದು ಹಿಂದಿನ ಜನ್ಮದ, ಈಗ ಈ ಜನ್ಮದ್ದು?
ಹಿಂದಿನ ಜನ್ಮ.
ಹಿಂದಿನ ಜನ್ಮದ್ದು, ಹೌದಾ? ಈಗ ನಿನ್ಗೆ ಒಂದು ಸಲಹೆ ಮಾಡ್ತೀನಿ. ಈಗ ನಿನ್ನ ಶರೀರಕ್ಕೆ ಏನಾದರೂ ಈಗ ಚಿಂತೆ ಅದಲ್ಲ,
ಹ್ಞೂ.
ಅದು ಚಿಂತೆ ಈ ಜನ್ಮಕ್ಕೆ ಸಂಬಂಧಪಟ್ಟದ್ದಲ್ಲ. ಹಿಂದಿನ ಜನ್ಮದ ಏನು ಆಸೆ ಆಕಾಂಕ್ಷೆಗಳಿದ್ದು ನೀನೇನು ಅಧಿಕಾರಿ ಆಗ್ಬೇಕಂತ ಹೇಳಿ ಒಂದೇನು ಪ್ರಯತ್ನ ಇತ್ತಲ್ಲ, ಅದನ್ನು ಈ ಜನ್ಮದಾಗ ನೀ ತಂದು ನೆನಪು ಮಾಡಿಕೊಂಡು ನಿನ್ನಷ್ಟಕ್ಕೆ ನೀನು ದುಃಖ ಪಡ್ತಾ ಇದ್ದೀಯ, ಹೌದಾ? ಹಿಂದಿನ ಜನ್ಮದೆಲ್ಲ ನೆನೆಸ್ಕೊಂಡು ಏನಪ್ಪ ನಮ್ಮ ಹಣೆ ಬರ, ಹಿಂದಿನ ಜನ್ಮದಾಗೂ ನಾನು ಆಗಲಿಲ್ಲ, ಈ ಜನ್ಮದಾಗೂ ಬಂದ್ರೆ ನನ್ನ ಮನೆಯೊಳಗೆ ಕಳಿಸ್ಲಿಲ್ಲ, ಆಮೇಲೆ ವಿದ್ಯಾವಂತ ಗಂಡನೂ ನನಗೆ ಸಿಗ್ಲಿಲ್ಲ ಅನ್ನುವಂಥ ಕೊರಗದ ನಿನಗೆ, ಹೌದಾ? ಹ್ಮ್ ಹ್ಮ್ ಆ ಕೊರಗಿನೊಳಗ ನೀನು ನಿನ್ನ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕಂತಂದು ದೊಡ್ಡ ಆಸೆ ಅದ ನಿನಗೆ.
ಹ್ಮ್.
ಹಿಂದಿನ ಜನ್ಮದಾಗ ಆಗ್ಲಿಲ್ಲ, ಈ ಜನ್ಮದಾಗ ಮಾಡ್ಲಿಕ್ಕಲ್ಲಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳು ಮಾಡ್ಬೇಕನ್ನುವಂಥ ಆಸೆ ಒಳಗದೆ. ಆಮೇಲೆ ನಿನ್ಗೆ ಹಿಂದಿನ ಜನ್ಮದ ಅಧಿಕಾರ ಆಗ್ಬೇಕನ್ನುವಂಥ ಏನೋ ಆಸೆ ಇತ್ತು, ಆ ಆಸೆ ಇವತ್ತು ನಿನಗೆ ಈ ಜನ್ಮದಲ್ಲಿ ನಾನು ಹೇಳ್ದಂಗೆ ಕೇಳಬೇಕು ಅನ್ನುವಂಥ ಹಠ ಐತಲ್ಲ ನಿನಗೆ.
ಹ್ಮ್.
ಹಾಂ, ಈಗ ನೋಡು, ಅದು ಹಿಂದಿನ ಜನ್ಮದ ಹಠ, ಅದು ಈ ಜನ್ಮಕ್ಕೆ ಸಂಬಂಧಪಟ್ಟದ್ದಲ್ಲ. ಅದಕ್ಕೆ ನೀನು ಈಗಿಂದ ಈಗ ಅದನ್ನು ಮರೆತು ಬಿಡು. ಈ ಜನ್ಮದಲ್ಲಿ ನಾನು ಹೇಳ್ದಂಗೆ ಕೇಳಬೇಕು ಅನ್ನೋದನ್ನ ಮರೆತು ಬಿಡು. ಆದ್ರೆ ನೀನೇನು ಉಳಿದೆಲ್ಲ ವಿಚಾರ ಮಾಡ್ತೀಯ ಅದು ಇರಲಿ, ಅದ ಕಳೆದು ಹೋದ ಜನ್ಮದ್ದದು ವಿಚಾರ, ಈ ಜನ್ಮದ್ದಲ್ಲ. ಯಾಕೆ ಈ ಜನ್ಮದೊಳಗೇನು ಕುಟುಂಬದ ವ್ಯವಸ್ಥೆ ಅದ, ಆ ವ್ಯವಸ್ಥೆ ಪ್ರಕಾರ ನೀ ಇಲ್ಲಿ ನಡ್ಕೋಬೇಕು. ಆದ್ರೆ ನಿಮ್ಮ ಮಕ್ಕಳನ್ನ ಏನಾರ ದೊಡ್ಡ ಓದಿಸ್ಕೊಂಡು ದೊಡ್ಡ ಮಾಡುವಂಥದ್ದು ಏನದ ಅದದ, ಅದರಲ್ಲಿ ನಿನಗೆ ಯಶಸ್ವಿ ಆಗ್ತದೆ. ಅದಕ್ಕೆ ಬಹಳ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನ ಹಿಂದಿನ ಜನ್ಮದಲ್ಲಿ ಏನು ನಿನ್ನ ಆಸೆ ಇತ್ತು, ಅದಕ್ಕೆ ನಿಮ್ಮ ಮಕ್ಕಳಲ್ಲಿ ಒಬ್ಬರು ಈಡೇರಿಸ್ತಾರೆ. ಅದಕ್ಕೆ ಆ ದುಃಖದಿಂದ ಹೊರಗೆ ಬಾ ಮೊದಲು, ಅಳಬೇಡ. ದುಃಖ ಆಗತ್ತೆ, ಇಲ್ಲ ಹಿಂದಿನ ಜನ್ಮದಿಂದ ಈ ಜನ್ಮದಾಗ ಆಗ್ಲಿಲ್ಲ ಅಂತ ದುಃಖ ಆಗ್ತದೆ, ಇಲ್ಲ ಅನ್ನಂಗಿಲ್ಲ. ಈ ಜನ್ಮದಲ್ಲಿ ಆಸೆ ಇಟ್ಕೋ, ಅತಿ ಆಸೆ ಇಟ್ಕೊಳಕ್ ಹೋಗ್ಬೇಡ. ಯಾವಾಗಾದ್ರೂ ಅತಿ ಆಸೆ ಸರಿ ಇಲ್ಲ ಮನುಷ್ಯನಿಗೆ. ನಿನ್ನ ಆರೋಗ್ಯ ಸುಧಾರಿಸ್ಕೊ. ದೇಹದ ಒಳಗೆ ಕೊರತೆ ಇರುವುದನ್ನು ನೀಗಿಸಬೇಕು. ಈ ದೇಹದಲ್ಲಿ ಯಾವುದಾದ್ರೂ ಆರೋಗ್ಯಕರವಾದ ಸಮಸ್ಯೆಗಳಿದ್ದರೆ ಅದನ್ನು ನೀಗಿಸ್ಕೋಬೇಕು. ಮನೆಯೊಳಗೆ ಅತ್ತೆ, ಮಾವ, ಗಂಡ, ನೀನು, ಮಕ್ಕಳು ಆರಾಮಾಗಿರೋದನ್ನು ಕಲೀರಿ. ವಿನಾಕಾರಣ ಚಿಂತೆಯನ್ನು ಮಾಡಬೇಡ. ನನಗೆ ಆ ದೇವರು ಇದಾಗ್ಯದ, ಈ ದೇವರು ಅದಾಗ್ಯದ ಅಂತ ಅನ್ನೋದೆಲ್ಲ ತೆಗೆದು ಹಾಕಿ ಇವತ್ತಿನಿಂದ. ಈ ಮನೆಯಲ್ಲಿರುವಂಥ ದೋಷವನ್ನು ಇವತ್ತು ನಾನು ತೆಗಿತೀನಿ. ನೀನು ಆರಾಮಾಗಿರುವುದು ನನಗೆ ಮುಖ್ಯ. ನೀನು ಸ್ವಚ್ಛವಾಗಿ ಮಾಡ್ಕೋತೀನಿ ಅಂತ ಹೇಳಿ ನನಗೊಂದು ಆಶ್ವಾಸನೆ ಕೊಡು. ಕೈ ಮೇಲೆ ಕೈ ಹಾಕಿ. ಆತ್ಮಕ್ಕೆ ಹೇಳಿದೆ ನಾನು, ಆತ್ಮ ಶಕ್ತಿ ಮಾಡ್ತದ. ಜನರನ್ನು ತಿದ್ದಬೇಕು ಅನ್ನುವಂಥದ್ದಿಲ್ಲ, ನೀನೇ ತಿದ್ಕೊಂಡ್ಬಿಡು ಅವ್ರ ಜೊತೆ. ಯಾವಾಗ ನಮಗೆ ತಿದ್ದಲಿಕ್ಕೆ ಸಾಧ್ಯ ಇಲ್ಲೋ ಅವಾಗ ನಾವೇ ಅವ್ರ ಜೊತೆಗೆ ತಿದ್ಕೊಂಡ್ಬಿಡ್ಬೇಕು. ಇವತ್ತಿನಿಂದ ಅತ್ತೆ ಮಾವಂದಿರು ಪೂಜ್ಯರಂತ ತಿಳ್ಕೊ, ಅವರೇ ನಿನ್ನ ತಂದೆ ತಾಯಿಗಳು. ಆ ರೀತಿಯಿಂದ ನೀನು ಈ ಕುಟುಂಬದಲ್ಲಿ ನೀನೇ ನೇತೃತ್ವ ವಹಿಸಿ ಈ ಕುಟುಂಬ ನಿರ್ವಹಣೆ ಮಾಡು. ಒಳ್ಳೆಯ ವಿಚಾರಗಳದಾವ ನಿನಗೆ, ಆ ವಿಚಾರವನ್ನು ಮುಂದುವರ್ಸ್ಕೊ ಹೋಗು. ಈಗ ನಾನು ನಿನಗೆ 5 ಹೇಳ್ತೀನಿ. 5 ಹೇಳಿದ ಮೇಲೆ ಮುಂದಿನ ನೀವು ಏನು ಮೊದಲಿದ್ದಿ ಆ ಸ್ಥಳಕ್ಕೆ ಬರ್ತಿ. ಈಗ ನೀನು ಹಿಂದಿನ ಜನ್ಮ ಹೋಗಿದ್ದನ್ನು ಮತ್ತು ಈ ಜನ್ಮ ಬಂದಿದ್ದನ್ನು ಇವತ್ತು ಮರೆತು ಬಿಡ್ಬೇಕು. ಹಿಂದಿನ ಜನ್ಮದ ವಿಷಯ ಇವತ್ತು ಮರಿಬೇಕು. 1 2 3. ಇನ್ನು ನಾನು 5 ಹೇಳ್ತೀನಿ. 5 ಹೇಳಿದ ತಕ್ಷಣ ನಗತಾಗ ನಗತಾ ಆರಾಮದಿಂದ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಎಳ್ಕೊಂಡು ಮೊದಲಿನ ಸ್ಥಿತಿಗೆ ಬರಬೇಕು. 1 2 3 4 5. ಮಲ್ಕೊಂಡಿದ್ದೇನು?
ನಿದ್ದೆ ಹತ್ತೈತ್ರಿ.
ನಿದ್ದೆ ಐತಿತ್ತ? ಎಷ್ಟೊತ್ತು ಮಲ್ಕೊಂಡಿದ್ನಿ?
ಒಂದು ತಾಸು ಆಗಿರ್ಬೇಕ್ರಿ.
ಒಂದು ತಾಸು ಮಲ್ಕೊಂಡ್ಬಿಟ್ಟೆ. ಇದು ಏನು ನಡೀತು ಏನು ಏನೂ ಗೊತ್ತಿಲ್ಲ ನಿನಗೆ. ಇನ್ನು ನಗ್ತಾಗ್ತಾ ಚಲೋ ಇರ್ಬೇಕು. ನಿನಗೆಲ್ಲ ಏನದ ದೇಹ ಒಂದು ವರ್ಷನಾಗ ನೀನು ರೂಪದಿಂದ ದೈಹಿಕವನ್ನು ಸುಂದರಿ ಆಗ್ತೀಯ.
ಚಲೋ ಆದ್ರೆ ಸಾಕ್ರಿ, ಮತ್ತೇನು ಬೇಕ್ರಿ.
ಹಾಂ,
ಚಲೋ ಆದ್ರೆ ಸಾಕ್ರಿ.
ಹೌದಿಲ್ಲ? ಒಂದೇನು ನಿಮಿಷ ಅಲ್ಲಿ ತನಕ ಅಡ್ಡಾಡಿ ಬಾ.
ನೀ ಬಾಪ, ನೀನು ನೋಡುವ, ನೀನು ಇರುವ ಇಲ್ಲಿ. ಈ ಕಾಟ ಒಂದೇ ಕಡೆ ಅದ ದಿಕ್ಕು. ನಿಮ್ಮಲ್ಲಿ ಎಲ್ಲಿ ದೋಷದ, ಎಲ್ಲಿ ಮಠ ಮಾಡಿಸಿದ್ದು ಅಥವಾ ದೆವ್ವಿಂದದ ಆ ಜಾಗಕ್ಕೆ ಬಂದ ಕೂಡಲೇ ಇದು ತಿರುಗಲಿಕ್ಕೆ ಚಾಲು ಆಗ್ತದೆ.
ಸುತ್ತಾಗ್ತದಲ್ಲ ಪೂರ.
ಸುತ್ತ ಹಾಕ ನಡ್ ಅಲ್ಲಿ ಇಡಪ್ಪ. ಹೌದಾ? ಈಗ ನೋಡ್ಕೊ.
ಈ ಕಡೆ.
ಇಲ್ಲಿ ಲೈಟ್ ಇಲ್ಲನಪ್ಪ?
ಲೈಟ್ ಇಲ್ರಿ.
ಬ್ಯಾಟಿತ್ತು.
ಬ್ಯಾಟ್ರಿ.
ಅದ.
ನೀ ಬಾರ್ವ ಈ ಕಡೆ.
ಬ್ಯಾಟ್ರಿ ತಗೋ ನಿಮ್ಮ ಕೈಯಾಗ.
ಹೌದಾ?
ಹ್ಮ್.
ನೋಡು ಈಗ ಹೊಡಿಲಿಕತ್ತೆ.
ಹ್ಮ್. ಹಾಂ.
ಹಿಂಗೆ ಈಗ ನಾ ಏನು ಕಾಲಿಟ್ಟೀನಿ ಆ ಜಾಗ ಇದು. ಇಲ್ಲ ಬ್ಯಾಟ್ರಿ ಬಿಡೋದು. ನಾ ಎಲ್ಲಿ ಬೇಕು ತೊಗೊಂಡು ಹೋಗ್ತೀನಿ ಅದಕ್ಕೆ ಬ್ಯಾಟ್ರಿಗೆ ಹೋಗ್ಬೇಕು. ಈ ಕಾಲಕ್ಕೆ.
ಹ್ಮ್.
ಹೌದಾ?
ಹ್ಮ್.
ಗಿರ್ಕಿ ಹೊಡಿತು.
ಹ್ಮ್. ತಿರುಗ್ತೈತಿ.
ಇದು ತಿರುಗಬಾರ್ದು. ಯಾವಾಗಾದ್ರೂ ನಾವು ಸಾದಾ ಇಟ್ಟಾಗ ಅದು ತಿರುಗುದಿಲ್ಲ.
ಹ್ಮ್.
ಬೇಕಾ ಅಲ್ಲಿ ಇಟ್ಟು ನೋಡು,
ಹ್ಮ್.
ಅಷ್ಟು ಜೋರು ತಿರುಗ್ತದೆ. ಅದು ಇಲ್ಲಿ ಬಂದಾಗ ನೋಡು, ಹೊಡಿತೆ, ಚಕ್ರ ಹೊಡಿತೈತಿ ಉಲ್ಟ.
ಹ್ಮ್.
ಈ ಜಾಗ ಗುರ್ತ ಮಾಡಪ್ಪ.
ಇದು ತಗೋತೀನಿ.
ನೋಡು, ಇಲ್ಲಿ ನೆಗೆಟಿವ್ ಪವರ್ ಅದ. ಭೂತ ದೆವ್ವ ಇವು ಇಲ್ಲಿ ವಾಸ ಅದ. ಮಾಟ ಗೀಟ ಮಾಡಿಸಿದ್ದೆಲ್ಲ ಇಲ್ಲಿಂದ. ಅದು ಇದರೊಳಗೆ ಇರೋದ್ರಿಂದ ನಿಮ್ದು ಯಾವುದು ಕೆಲಸಗಳು ಆಗುದಿಲ್ಲ. ಏನು ಮಾಡಿದರೂ ಅದು ವಿರುದ್ಧನೇ. ಆಸೆ ಯಾವುದೂ ಈಡೇರಿಸುವುದಿಲ್ಲ. ಇದು ಒಂದೇನಪ್ಪ ಅಂದ್ರೆ 3 ಹುಣ್ಣಿಮೆ 3 ಅಮಾವಾಸ್ಯೆ. ಇಲ್ಲಿ ಜಗಲಿ ಮೇಲಿನ ಸಾಮಾನುಗಳು ಇಲ್ಲಿ ತಂದಿಟ್ಟು ಪೂಜೆ ಮಾಡಬೇಕು.
ಇದು.
ಮತ್ತು ನನ್ನ ಟೈಮ್ ಕೇಳ್ಬೇಕು ಅದು.
ಹ್ಮ್.
ಟೈಮ್ ಯಾವಾಗಾದ್ರೂ ನಾವು ಆಧುನಿಕ ಪದ್ಧತಿ ಈ ಕ್ಯಾಲೆಂಡರ್ನ ಪ್ರಕಾರ ಹುಣ್ಣಿಮೆ ಅಮಾವಾಸ್ಯೆ ಅದು ಸುಳ್ಳು. ನಾವು ಇಲ್ಲಿ ಏನು ಪಾಯಿಂಟ್ ಕೊಡ್ತೀವಿ, ಸೆಂಟ್ರಲ್ ಪಾಯಿಂಟ್ ಇರ್ತದೆ. ಆ ಸೆಂಟ್ರಲ್ ಪಾಯಿಂಟ್ನಾಗ ಒಂದು ತಾಸು ಟೈಮ್ ಅದ. ಆ ಟೈಮ್ನೊಳಗನೆ ಇಲ್ಲಿ ಅದನ್ನು ಪೂಜೆ ಮಾಡಿ ಮತ್ತು ಇವೆಲ್ಲ ಸಾಮಾನು ಎತ್ತಿ ಜಗಲಿ ಮೇಲೆ ಇಟ್ಬಿಟ್ರು. ಇದು ತಂತಾನೇ ಅಂದ್ರೆ 3 ತಿಂಗಳು ಒಳಗೆ ಮುಗ್ದು ಹೋಗ್ಬಿಡ್ತದೆ. ಹಿಟ್ಟಿಲ್ಲ ಇಲ್ಲ, ಆಮೇಲೆ ಬೇಕಾದಾಗ ಮಾಡ್ಬೋದು.
ಅಂದ್ರ ಅಲ್ಲಿ ಬಡ್ಡ್ಯಾಗ
ನೋಡಿ ಏನಮ್ಮ, ಈ ವಾಮಾಚಾರ ಮಾಡೋರು, ಮಂತ್ರವಾದಿಗಳು, ಅವರು ಕೆಲವೊಂದು ದೆವ್ವಗಳನ್ನು ವಶಪಡಿಸ್ಕೊಂಡಿರ್ತಾರೆ. ನಿಮ್ಮನ್ನು ಕೆಟ್ಟ ಮಾಡ್ಬೇಕಾದ್ರೆ ಆ ದೆವ್ವನ್ನು ನಿಮ್ಮ ಮನ್ಯಾಗ ಕಳಿಸಿಬಿಡ್ತಾರೆ. ಅದೇ ಇಲ್ಲಿ ಬರ್ತದೆ.
ಅದು ನಮಗ್ ಕಾಣಂಗಿಲ್ಲ.
ನಿಮಗೆ ಕಾಣೋದಿಲ್ಲ ಅದು. ಇದೇನಾರ ಕರೆಂಟ್ ಕಾಣ್ತದ ನಿಮಗೆ?
ಇಲ್ಲಿ ಹತ್ತಿದಾಗ ಲೈಟ್ ಬಂದಾಗ.
ಇಲ್ಲ. ಹಾ, ಲೈಟ್ ಹತ್ತಿದಾಗನ ಇಲ್ಲಿ ಕರೆಂಟ್ ಅದ, ಇಲ್ಲ ಅಂದ್ರೆ ಕೈ ಇಟ್ಟು ಶಾಕ್ ಹೊಡಿಸ್ಬಿಟ್ಟಾಗ ಕರೆಂಟ್ ಅದ. ಹಂಗೆ ಇದು ಒಂದು ವಿದ್ಯೆ. ಏನಿಲ್ಲ. ಅಂಥದ್ದೇನಿಲ್ಲ, ಹಂಚ್ಕೋಬೇಡ್ರಿ. ಅಲ್ಲಿ ತನಕ ನಿಮ್ಮದು
ಹಾಂ, ದಂಡಿತನ.
ಆ ಕಡೆ
ಇಲ್ಲ, ಇದು ಸೀಮೆ.
ಇದೇ ಸಿಮೆಂಟ್ ಲಾಸ್ಟ್.
ಹಾಂ, ಇದು ಸೀಮೆ ಲಾಸ್ಟ್, ಆ ಸೀಮೆ.
ಹಾಂ ಹಾಂ,
ಹ್ಞೂ.
ಆ ಕಡೆದು ಬೇರೆದವ್ರದಲ್ಲ.
ಹಾಂ, ಬೇರೆದಾರ್ದು ರೀ.
ಹ್ಞೂ
ಹಾಂ ರೀ, ನಾವು ಕಚ್ಚಿ.
ಉದ್ದಕ್ಕೈತಿ ಅವ್ರು.
ಹ್ಞೂ
ಅದೇ ಲಾಸ್ಟ್ ಏನ್ರಿ ಕಬ್ಬು ಇದ್ದಿದ್ದು ಲಾಸ್ಟ್?
ಹಾಂ ಹಾಂ, ಲಾಸ್ಟ್ ಮಡ್ಡ ಅದಾರ ಅಷ್ಟು. ಮ್ಯಾಗ ಮನೆ ಇದ್ದದ ಲಾಸ್ಟ್.
ಹ್ಞೂ
ನೀವು ಕಬ್ಬು ಹಾಕುವಲ್ಲ ಒಟ್ಟ?
ಹತ್ತು
ಓ.
ನೀರು ಬೇಕಲ್ಲ.
ಕಬ್ಬು ಹಾಕುವಲ್ಲ.
ಹಾಕ್ತೇನೆ ರೀ, ಕಬ್ಬು ತೆಗ್ದೇನು ರೀ.
ಹ್ಞೂ.
ತೆಗೆದ ಈಗ ಗೊಂಜಾಳ ಉಳ್ಳಾಗಡ್ಡಿ ಮಾಡ್ಕೊ.